Welcome back Kumar Vitla YouTube channel. ಕುಳಾಯಲ್ಲಿದ್ದೇನೆ, ನವ್ಯ ಅವರ ಆ, ಸೀಮಂತ ಕಾರ್ಯಕ್ರಮ.
ಐಸ್ ಕ್ರೀಮ್ ದಪ್ಪಾಗ್ತದೆ. ನಾನು ನಾನು ಮತ್ತೆ ಸಪ್ಪರ್ ಇದ್ದೆ. ನಾನು ದಿನಾಲು ಐಸ್ ಕ್ರೀಮ್ ತಿನ್ನಲ್ಲ ಅಲ್ಲ, ಅದಕ್ಕೋಸ್ಕರ ನಾನು ಸಪ್ಪರ್ ಇದ್ದೇನೆ ಸ್ವಲ್ಪ. ತಿಗಲಿಗೆ ದಿವಂಡೇರು ಜನ್ಮೋಡು ಸುಧಾರ್ಜರೆ ನಾಳೆ ಮಗುರು ಜಿಲ್ಲೆ ತಲಕ ಮಲಕ ಆಗ್ತ. ಅಂದ್ರೆ ಹುಡುಗಿ ಜೊತೆ ಎಲ್ಲ ಮಾಡುದಲ್ಲ, ಈಗ ಹುಡುಗಿಯರೆಲ್ಲ ಯಾರು ಸಿಗುದಿಲ್ಲ,
ಹೌದು.
ಗೌರಮ್ಮ ಬಾರಮ್ಮ.
ಮಾಡುದಿಲ್ಲ. ಆದ್ರೆ ಸುಮ್ಮನೆ ಸ್ವಲ್ಪ ಬೇಸರದಿಂದ ಇರುವುದು ಅಷ್ಟೇ.
Yes, welcome back Kumar Vitla YouTube channel. So ನಾನಿವತ್ತು ಕುಳಾಯಲ್ಲಿದ್ದೇನೆ. ಅಂದರೆ ಒಂದು ಸೀಮಂತ ಇದೆ, ನಮ್ಮ ಫ್ರೆಂಡ್ ಕಾವ್ಯ ಅವರ ಅಕ್ಕ, ಅಕ್ಕನ ಹೆಸರೆಂತ? ನವ್ಯ. ನವ್ಯ ಅವರ ಆ, ಸೀಮಂತ ಕಾರ್ಯಕ್ರಮ, ಹಾಗಾಗಿ ಬಂದಿದ್ದೀನಿ. ನನ್ನ ಜೊತೆ ಸ್ಪೆಷಲ್ ಗೆಸ್ಟ್ ಇದ್ದಾರೆ, ಸೊ ಅವರು ಗೆಸ್ಟ್ ಇವತ್ತು ನನಗೆ.
ಎಷ್ಟೇನಲ್ಲ,
ಆಮೇಲೆ ಅವ್ರ ಜೊತೆ ನಾನು ಇಲ್ಲಿ ಬಂದು ಊಟ ಎಲ್ಲ ಆಯ್ತು. ಈಗ ಊಟ ಎಲ್ಲ ಆಗಿ ಆ, ನಾನು ಐಸ್ ಕ್ರೀಮ್ ತಿನ್ನಲ್ಲ ಆಯ್ತಾ, ಬಟ್ ಇವರು ಮಾತ್ರ ಸರಿಯಾಗಿ ತಿಂತಾ ಇದ್ದಾರೆ.
ನಾನು ಸ್ವಲ್ಪ ತೋರಾಗಬೇಕು, ಸ್ವಲ್ಪ ದಪ್ಪ ಆಗಬೇಕಲ್ಲ, ಅದಕ್ಕೋಸ್ಕರ ನಾನು ಐಸ್ ಕ್ರೀಮ್ ತಿಂದಿದ್ದೀನಿ. ಇಲ್ಲಿ ಎಲ್ಲಿರುವುದಂದ್ರೆ ಸೀಮಂತ ಆಗ್ತಿದೆ ನಮ್ಮದು ಕುಲಾಯಲ್ಲಿ, ವಿಷ್ಣುಮೂರ್ತಿ ಒಂದು ದೇವಸ್ಥಾನ ಇದೆ ಅಲ್ಲಿ, ಅದರ ಮುಂದ್ಗಡೆ ಇರುವಂಥ ನಾರಾಯಣ ಗುರು ಸಭಾಭವನ, ಹಾಂ ಸಮಾಜ ಸೇವಾ ಸಂಘ ಕುಲಾಯಿ.
ಹೌದು, ಹಾಂ, ನಿಮಗೆ ತೋರಿಸ್ತೇನೆ ನೋಡಿ. ಓಕೆ, ಇಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಈಗ ಐಸ್ ಕ್ರೀಮ್ ತಿಂದ್ರೆ ಹೌದಾ ದಪ್ಪ ಆಗುದು?
ಹಾಂ, ಐಸ್ ಕ್ರೀಮ್ ದಪ್ಪ ಆಗ್ತಿದ್ದಾರೆ. ನಾನು ನಾನು ಮತ್ತೆ ಸಪ್ಪರ್ ಇದ್ದೆ. ನಾನು ದಿನಾಲು ಐಸ್ ಕ್ರೀಮ್ ತಿನ್ನಲ್ಲ ಅಲ್ಲ, ಅದಕ್ಕೋಸ್ಕರ ನಾನು ಸಪ್ಪರ್ ಇದ್ದೇನೆ ಸ್ವಲ್ಪ.
ಈಗ ಎಷ್ಟು ತಿಂದ್ರಿ?
ಈಗ ಎರಡು
ಓಕೆ, ಮನೀಶ್ ಅವರು ಎರಡೆರಡು ಐಸ್ ಕ್ರೀಮ್ ಎಲ್ಲ ತಿಂದು ದಪ್ಪ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಇವರು ಅದು ಸೀಮಂತ ಉಂಟಲ್ಲ, ಅವ್ರದ್ದು ಅಮ್ಮ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಹಾಡೆಲ್ಲ ಹಾಡ್ತಾರೆ.
ಸೊ ಹೌದಾ? ಈಗ ನೀವು ಅವ್ರ ಹತ್ರ ಹಾಡು ಹಾಡಿಸ್ತೀರಾ?
ಹಾಡು ಹಾಡ್ತೀನಿ, ನಾನು ಮಾತಾಡ್ತೀನಿ, ಹೋಗು.
ಜುಟ್ಟಿರುವ ಮನುಷ್ಯ ಹೋಗ್ತಾ ಇದ್ದಾರೆ. ಯಾರ್ದು ಸೀಮಂತ ಆಗ್ತಿದೆ ಅಂತ ನಿಮ್ಗೆ ಆಗಿರ್ಬೋದು, ಈಗ ತೋರಿಸ್ತೇನೆ ನೋಡಿ. ನವ್ಯ, ಹಾ, ಮನೀಶ್.
ನವ್ಯ ಅವರ ಅಮ್ಮ ಇದ್ದಾರೆ ನೋಡಿ, ಹಾಡು ಹಾಡ್ತಾರೆ.
ಓಕೆ,
ಪದ್ಯ ಪದ್ಯ
ಅವರಿಗೆ ನಾಚಿಕೆ ಆಗ್ತದೆ, ನಾಚಿಕೆ ಅವನಲ್ಲಿ.
ನಾಚಿಕಿಲ್ಲ, ಯಾರೇ ಮಾತಾಡ, ಯಾರು ಮಾತಾಡ, ಯಾರು ಯಾರು ತೆಲ್ಪುದಿಲ್ಲ, ಯಾರು ತೆಲ್ಪುದಿಲ್ಲ, ಅಲ್ಲ ಯಾರು ತೆಲ್ಪುದಿಲ್ಲ,
ಹೋದೆ. ಈ ಮಗಳು, ಇದು ತಾಯಿ, ಇವರೇ ಕಾವ್ಯ.
ಹೆಜ್ಜೆ ಯಾರು ಬಂದು ಯಾರು ಓಲ್ ಮಲ್ಪಾರೆ.
ಸೇರ್ಕೊಂಡು ಏನೋ ತಮಾಷೆ ಈಗ ಕ್ರಿಯೇಟ್ ಮಾಡ್ಬೇಕಂತ ಇದ್ದಾರೆ. ಇದೆಲ್ಲ ಕಾವ್ಯ ಅವರ ಐಡಿಯಾ ಅಂತೆ.
ಹೆಸರೆಂತ ನಿನ್ನದು? ಇರ ಬುದಾರದ ದಾದ ಬುದಾರ ದಾದ ಬುದಾರ ಬೆಲ್ಟಾ?
ದಾದಾಗೆ ಬರ್ತಾರೆ.
ಓ ಬೆಲ್ಟ್ ಹೋಗಿದಾ? ಯಾರು ಬುದಾರ? ಆ ಬಿಸಿ ಇಲ್ಲ ಎಲ್ಲ ಶಾಲೆ ರಜೆನ.
ಆ, ಒಂದು ಆಡಿಯೋ ಪ್ಲೇ ಮಾಡ್ಲಿಕ್ಕೆ ಇರುದಾಯ್ತು. ಎಷ್ಟು ಜನ ಸರ್ಕಸ್ ಮಾಡ್ತಾ ಇದ್ದಾರೆ. ಪಾಪ ಮನೀಶ್ ಅವರನ್ನು ಕೂಡ ಇಟ್ಕೊಂಡು ಬಿಡ್ತಾ ಇಲ್ಲ, ಸರ್ಕಸ್ ಮಾಡ್ತಾ ಇದ್ದಾರೆ. ಆಯ್ತು ಜನಲ್ಲ.
ಅವರಿಗೆ ಮನೀಶ್ ಅವರ ವ್ಲಾಗ್ ಅಲ್ಲಿ ಬರ್ಲಿಕ್ಕೆ ಆಸೆ ಅಂತೆ, ಅದಕ್ಕೋಸ್ಕರ ಇವ್ರ ಹತ್ರ ಹೇಳಿದ್ದಾರೆ. ಈಗ ಮನೀಶ್ ಅವರು ವ್ಲಾಗ್ ಮಾಡ್ತಾ ಇದ್ದಾರೆ.
ಹಾಗೆ ಹೇಳಿದ್ದಾರೆ, ಆಸೆಯನ್ನು ಈಡೇರಿಸ್ಬೇಕು ಅವರು.
ಅದಕ್ಕೆ ಮನೀಶ್ ಈಗ ಆಸೆ ಈಡೇರಿಸಿ. ಕ್ಯಾಮರಾಮ್ಯಾನ್ ಇವರು ಸರ್. ಇರ್ನ ಪುದರ್ದದೆ?
ಪ್ರಶಾಂತ್ ಬಂದು.
ಪ್ರಶಾಂತ್. ಇರ್ನ ಅಲ್ಪ ತೊಕೊಟ್ಟು?
ನನ್ನ ತಗೊಟ್ಟು.
ತೊಕೊಟ್ಟು. ಇರ್ನ ಶಾಪ್ the ಪುದರ್?
ಅಗರಿ ಫೋಟೋ ಸ್ಟುಡಿಯೋ.
ಎಸ್. ಏತ್ ವರ್ಷ ಉಂಟು ಸರ್?
ಯಾನ್ ಒಂಜಿ ಫೀಲ್ಡ್ ಒಂಜಿ ಫಿಫ್ಟೀನ್ ಇಯರ್ಸ್.
Fifteen years. ಹುಡುಗ ಬೆವರಿ ಬೆವರಿ ಕೊನೆಗೂ ಕೆಳಗೆ ಬಂದ್ಬಿಟ್ಟ.
ಆರೋಣಿ the ಅಜ್ಜ.
ಆ, ಕಾವ್ಯವರ ಭಾವ ಕಾಣ್ತಾ ಇಲ್ಲ, ಅದಕ್ಕೀಗ ನಮ್ಮ ಮನೀಶ್ ಶೆಟ್ಟಿ ಏನೋ ಜಾದು ಮಾಡ್ತಾರೆ.
ಹಲೋ, ಅಲ್ಲಿ ಪ್ರವೀಣ್ ಎಲ್ಲಿದ್ದರು ಬರಬೇಕು ವೇದಿಕೆ ಹತ್ರ. ಪ್ರವೀಣ್.
ಸೀಮಂತದ ಸಾಧಕ. ಆಹಾ,
ಬರ್ತೀನಿ, ಮಸ್ತ್ ಖುಷಿ ಆಂಡ್ ಮೊಕುಲು ಜನ ಬರ್ತಿನ.
ಓಕೆ, ಎಂಕಲ್ ಬಿದಾಡುವ.
ಓಕೆ, thanks. ನಾನು ಇನ್ನ ಮದಿಮೆಗ್ಲ ಬರೋಡ್ ನಿಕ್ಕು ರಡ್ಡ್ ಜನ.
ಏಪ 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 ಬಲ್ಲೆ ಮದಿಮೆ?
ರಡ್ಡ್ ವರ್ಷ ಬುಡ್ತು.
ರಡ್ಡು ವರ್ಷ ಬುಡ್ದು ಇತ್ತೇನೆ ಕಾಗಜ್.
ಅವು ಇತ್ತನೆ ಬರ್ತೀನಿ ನಿಕ್ಲೆ.
ಹಾಗೆ ಮನೀಶ್ ಅವರು ಸೆಕೆಯಲ್ಲಿ ಸಾಯ್ತಾ ಇದ್ದಾರೆ.
ಹೌದು, ನಾನು ಹುಟ್ಟುವಾಗಲೇ ಕಪ್ಪಲ್ಲ, ಹಾಗೆ ತೆಗೆಯಲಾಗುದಿಲ್ಲ.
ನೀವು
ನಾನಿನ್ನು ಒಂದು ಡ್ರಾಮಾ ಇದೆ, ಪ್ರಾಕ್ಟೀಸ್ ಇದೆ.
ಎಲ್ಲಿ?
ನಮ್ಮದು ಮೂಡಬಿದ್ರೆಯಲ್ಲಿ ಡ್ರಾಮಾ ಪ್ರಾಕ್ಟೀಸ್ ಇದೆ. ಯಾವುದು ಡ್ರಾಮಾ ಅಂದರೆ ತಿಗಲಿಗೆ ದಿಗೊಂಡಿರು, ಅಂದರೆ ಕನ್ನಡದಲ್ಲಿ ತಿಗಲೆಗೆ ಇಟ್ಟವರಂತ.
ಹಾ ಹಾ
ಮತ್ತೆ ಜನ್ಮೋಡು ಸುಧಾರ್ಜಿರ, ಜನ್ಮದಲ್ಲಿ ಸುಧಾರುದಿಲ್ಲ ಅಂತ.
ಹಾ
ಮತ್ತೆ ಇನ್ನೊಂದು ನಾಲೆ ಮಗುರ್ಜಿ ಮಗುರ್ಜಿ ಅಂತ ತುಳು ನಾಟಕ.
ಓಕೆ.
ಕನ್ನಡದಲ್ಲಿ ಹೇಳಬೇಕಾದ್ರೆ ನಾಲೆಗೆ ಹೊರಡುವುದಿಲ್ಲ,
ಹೊರಡು ಹೊರಡುವುದಿಲ್ಲ.
ಹೊರಳುವುದಿಲ್ಲ, ಹೊರಡುವುದಿಲ್ಲ. ಸ್ವಲ್ಪ ಆಗ್ತದೆ, ತಲಕಮಲಕ ಆಗ್ತದೆ ಜೀವನದಲ್ಲಿ. ತಲಕಮಲಕ ಆದ್ರೆ ಸ್ವಲ್ಪ ಲೈಫಲ್ಲಿ ಸ್ಟ್ರಗಲ್ ಎಲ್ಲ ಇದ್ರೆ.
ಮತ್ತೆ ನಮಗೆ ತುಳುವಿನವರಿಗೆ ಕನ್ನಡ ಜಾಸ್ತಿ ಅಲ್ಲ, ತಲಕಮಲಕ ಆಗುದು.
ಹೌದೌದು, ತಲಕಮಲಕ ಆದರೆ ಸ್ವಲ್ಪ ಲೈಫ್ ತುಂಬ ಚೆನ್ನಾಗಿ ಓಡುತ್ತೆ ಅದೇ.
ಓಕೆ, ಟೋಟಲ್ ಎಷ್ಟು ನಾಟಕದಲ್ಲಿ ಇದ್ದೀರಾ?
ನಾನು ಐದೆ.
ಐದು ನಾಟಕದಲ್ಲಿ ಇದ್ದೀರಾ?
ಆ ಒಂಜಿ ಟೀಮ್ ಇರ್ತದೆ.
ಅಂಚ ಬಂಗಾಬುಜ ಕ್ಯಾರೆಕ್ಟರ್ ಪೂರ ಮಿಸ್ ಆಪುಜ ಒಂಜೇ ಟೀಮ್ ಐನೇ ನಾಟಕ ಇರೆ ಗೊತ್ತಾಪುಂಡು ಹೂ ನಾಟಕಡು ಕ್ಯಾರೆಕ್ಟರ್ ಕನ್ಫ್ಯೂಸ್ ಆಪುಜ ಅವರು ತತ್ತದು ನಿದ್ರೆ ಲಕ್ಕೊಂದು ಪೂರ.
ಆಪುಜ ಬಂಗ ದಾದ. ಹಾಂ, ಅದು ಇಜ್ಜಿ ಹೊರದ ಆಪುಜಿ ವಿಷಯ ಬಣ್ಣ. ಹಾಂ, ಅಂಚೆತನ ಬಂಗ ಆಪುಂಡು ಅಂದ. ಶಾರದೆ ದೇವಿ ನಮಕ್ ಏಪಲ ಸಪೋರ್ಟ್ ಅದು ಉಪ್ಪೇರು ಏಪಲ. ಅದೇ ಕಲಾವಿದರೆ ಖಂಡಿತ ಅದ ಅವರು ಸಪೋರ್ಟ್ ಆಗಿರ್ತಾರೆ.
ಅದೇ
ಅದು ಮಿಸ್ ಆಗಲಿಕ್ಕೆ ಅವರು ಬಿಡಲ್ಲ. ನಮ್ಮ ನಾಳೆಗೆ ಏನಾದರೂ ಡೈಲಾಗ್ ಬರಬೇಕಾದ್ರೂ ಕೂಡ ಚೆನ್ನಾಗಿ ಬರುವಂತೆ ಅವರು ನೋಡ್ಕೊಳ್ತಾರೆ. ಒಂದು ಖುಷಿ ಇದೆ. Thank you.
Kumar Vitla ಅವರೇ, ನೀವೆಂತ ಹೆಣ್ಣು ಮಾಡ್ತೀರಾ?
ಮನೀಶ್, ಅದು ಎಂತ ಗೊತ್ತಾ, ನಾನು ನಿಮಗೆ thanks ಹೇಳಬೇಕು. ನೀವು ನಮ್ಮ ಲಾಗಲ್ಲಿ ಇಷ್ಟು ಮಾತಾಡಿದ್ರಲ್ಲ, ತುಂಬ ಖುಷಿ ಆಯ್ತು.
ಯಾಕೆ? ಏ ಇಲ್ಲ ಇಲ್ಲ, ಅದ ಅದಲ್ಲ, ಮಾತಾಡಿದೆ ಒಬ್ಬರೊಬ್ಬ ಒಬ್ಬರು ಇನ್ನೊಬ್ಬರ ಹತ್ರ ಮಾತಾಡಿದ್ರೆ ಸ್ವಲ್ಪ ಸಂಬಂಧ ಬೆಳೆಯುತ್ತೆ ಅಲ್ವಾ? ಅಂದ್ರೆ ಹುಡುಗಿ ಜೊತೆ ಎಲ್ಲ ಮಾಡೋದಲ್ಲ, ನಿಮ್ಮ ಹತ್ರ ಮಾತಾಡಿದರೆ ಸ್ವಲ್ಪ.
ಹೌದೌದು. ಹಾ, ನೀವು ಹುಡುಗಿ ಜೊತೆ ಮಾತಾಡುದಿಲ್ವಾ?
ಓ, ನಾನು ತುಂಬ ಮಾತಾಡ್ತೇನೆ, ಸ್ವಲ್ಪ ಕಡಿಮೆ ಆಗಿದೆ. ಕ್ಲಾಸ್ ಕಾಲೇಜಲ್ಲಿ ಇರಬೇಕಾದ್ರೆ ತುಂಬ ಮಾತಾಡ್ತಿದ್ದೆ.
ಹಾ ಹಾ.
ಈಗ ಹುಡುಗಿಯರೆಲ್ಲ ಯಾರು ಸಿಗುದಿಲ್ಲ, ಎಲ್ಲ ಕಾಲೇಜ್ ಮದುವೆ ಆಗಿ ಹೋಗಿದ್ದಾರೆ ಎಲ್ಲರೂ ಕೂಡ. ಎಲ್ಲ ನಮ್ಗೆ ಯಾವುದು ಇಲ್ಲ ಇಲ್ಲ ಇಲ್ಲ, ಅದು ಒಂದು ಕೂಡ ಸೆಟ್ ಆಗುದು ಎಲ್ಲ ಅಣ್ಣ ಅಂತ ಸ್ಟೋರಿ ಹಾಕ್ತಾರೆ ಎಲ್ಲರೂ.
ಆದ್ರೆ ನಿಮಗೆ ಹುಡು ಹುಡುಗಿಯರ ಫ್ಯಾನ್ಸ್ ಜಾಸ್ತಿ ಅಂತೆ ಇಲ್ವಾ? ಆ- ಆಗ ಬೇಸರ ಆಗ್ತದಾ?
ನಾನು ಬೇಸರ ಆದ್ರೆ ಮನೆಯಲ್ಲಿ ಒಬ್ಬನೇ ಇರ್ತಾನಲ್ಲ, ಏನಾದರೂ ಮಾಡುದಿಲ್ಲ, ಆದ್ರೆ ಸುಮ್ಮನೆ ಸ್ವಲ್ಪ ಬೇಸರದಿಂದ ಇರುವುದು ಅಷ್ಟೇ. ಅಮ್ಮ ಎಲ್ಲ ಕೇಳಿದ್ರೆ ದಾನವೇ ಬೇಜಾರ ಅಂತ ಕೇಳಿದ್ರೆ, ಹೋಗಿದೆ ಅಲ್ಲ ಲೈಫು ನೀರಲ್ಲಿ ಹೋಗಿದೆ ಅಂತ ಎಲ್ಲ ಹೇಳುದು ಅಷ್ಟೇ.
ಓಕೆ. ಹಾ. ನಾನು ವ್ಲಾಗ್ ಮಾಡುದಿಲ್ಲ ಅಂತ ಇದ್ದೆ, ಬಟ್ ಮನೀಶ್ ಅವರು ಹೇಳಿದ್ರು ವ್ಲಾಗ್ ಮಾಡಿ ಅಂತ. ಸೊ ಮನೀಶ್ ಹೇಳಿದಕ್ಕೆ ಈಗ ವ್ಲಾಗ್ ಒಂದಾಯ್ತು. ಇಲ್ಲಿಂದ ನಾನು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ಇನ್ನೊಂದ್ಸಲ ವ್ಲಾಗಲ್ಲಿ ಸಿಗುವ. ನಿಮ್ಮೆಲ್ಲರ ಪ್ರೀತಿ ಇರಲಿ. ಯಾರಾದರೂ ಇನ್ನು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಹೀಗೇನೆ ಮಾಡ್ತಾ ಇರಿ.